ನಿನ್ನೆ ಮುಧೋಳದಲ್ಲಿ ಹಿಂದೂ ಮಹಾಗಣಪತಿದ್ದು ಏನು ವಿಸರ್ಜನಾ ಮೆರವಣಿಗೆ ಇತ್ತು. ಆ ಮೆರವಣಿಗೆಯಲ್ಲಿ ಬಿಜಾಪುರದ ಶಾಸಕರಾದ ಬಸವರಾಜ ಪಾಟೀಲ್ Yatnal ಅವರು ಭಾಗವಹಿಸಿದರು. ಆ ಭಾಗವಹಿಸಿ ಅಲ್ಲಿ ಶಿವಾಜಿ ಸರ್ಕಲ್ ಹತ್ರ ಕೆಲವೊಂದು ಪ್ರೊವೊಕೇಟಿವ್ ಸ್ಪೀಚ್ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಮುಧೋಳ ಪೊಲೀಸ್ ಸ್ಟೇಷನ್ದಲ್ಲಿ ನಾವು ಪ್ರಕರಣ ದಾಖಲು ಮಾಡಿದ್ವಿ. ಮುಂದಿನ ಮೇಲೆ ಅದರದ್ದು ಕಾನೂನು ಕ್ರಮ ಏನಿದೆ, ಆ ಕಾನೂನು ಕ್ರಮನ ಜರುಗಿಸ್ತೀವಿ.
Suo moto
ಅಷ್ಟು ನಾವು Sumotocase ಪ್ರಕರಣ ದಾಖಲು ಮಾಡಿಕೊಂಡಿದ್ವಿ. ಸೊ ಅದು ಮುಂದಿಂದು ಕಾನೂನು ಕ್ರಮ ಏನಿದೆ, ಆ ಕಾನೂನು ಕ್ರಮ ಜರುಗಿಸ್ತೀವಿ. ಅದು ಏನು ಮಾತಾಡಿದಾರೆ ಅಂತ ಅದರದ್ದು CD ಜೊತೆನ ನಾವು ಅದರ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರನ ಸಲ್ಲಿಸ್ತೀವಿ.
ಈಗಾಗಲೇ ಮುಧೋಳದಾಗ 2-3 ಕೇಸ್ ಇದೆ ಸರ್ ಅವ್ರದ್ದು.
ಅದ್ರದ್ದು ಇದೆ, ಸುಮಾರು ಕೇಸಸ್ ಇದೆ. ಮೊನ್ನೆ ಎಲೆಕ್ಷನ್ ಆಗಿರ್ತಕ್ಕಂಥದ್ದು ಇದೆ. ಸೊ ಅದನ್ನೆಲ್ಲದನ್ನು ಕೂಡ ನಾವು ನ್ಯಾಯಾಲಯದ ಗಮನಕ್ಕೆ ತರ್ತೀವಿ.
ಸರಿ.
Thank you. ಸ್ವಲ್ಪ ಅಲ್ಲಿ ಮೀಟಿಂಗ್ ಇದೆ. ನಿನ್ನೆ ಮುಧೋಳದಲ್ಲಿ ಹಿಂದೂ ಮಹಾಗಣಪತಿದ್ದು ಏನು ವಿಸರ್ಜನಾ ಮೆರವಣಿಗೆ ಇತ್ತು. ಆ ಮೆರವಣಿಗೆಯಲ್ಲಿ ಬಿಜಾಪುರದ ಶಾಸಕರಾದ ಬಸವರಾಜ ಪಾಟೀಲ್ Yatnal ಅವರು ಭಾಗವಹಿಸಿದರು. ಆ ಭಾಗವಹಿಸಿ ಅಲ್ಲಿ ಶಿವಾಜಿ ಸರ್ಕಲ್ ಹತ್ರ ಕೆಲವೊಂದು ಪ್ರೊವೊಕೇಟಿವ್ ಸ್ಪೀಚ್ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಮುಧೋಳ ಪೊಲೀಸ್ ಸ್ಟೇಷನ್ದಲ್ಲಿ ನಾವು ಪ್ರಕರಣ ದಾಖಲು ಮಾಡಿದ್ವಿ. ಮುಂದಿನ ಮೇಲೆ ಅದರದ್ದು ಕಾನೂನು ಕ್ರಮ ಏನಿದೆ, ಆ ಕಾನೂನು ಕ್ರಮನ ಜರುಗಿಸ್ತೀವಿ.
Suo moto.
ಅಷ್ಟು ನಾವು Sumotocase ಪ್ರಕರಣ ದಾಖಲು ಮಾಡಿಕೊಂಡಿದ್ವಿ. ಸೊ ಅದು ಮುಂದಿಂದು ಕಾನೂನು ಕ್ರಮ ಏನಿದೆ, ಆ ಕಾನೂನು ಕ್ರಮ ಜರುಗಿಸ್ತೀವಿ. ಅದು ಏನು ಮಾತಾಡಿದಾರೆ ಅಂತ ಅದರದ್ದು CD ಜೊತೆನ ನಾವು ಅದರ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರನ ಸಲ್ಲಿಸ್ತೀವಿ.
ಈಗಾಗಲೇ ಮುಧೋಳದಾಗ 2-3 ಕೇಸ್ ಇದೆ ಸರ್ ಅವ್ರದ್ದು.
ಅದ್ರದ್ದು ಇದೆ, ಸುಮಾರು ಕೇಸಸ್ ಇದೆ. ಮೊನ್ನೆ ಎಲೆಕ್ಷನ್ ಆಗಿರ್ತಕ್ಕಂಥದ್ದು ಇದೆ. ಸೊ ಅದನ್ನೆಲ್ಲದನ್ನು ಕೂಡ ನಾವು ನ್ಯಾಯಾಲಯದ ಗಮನಕ್ಕೆ ತರ್ತೀವಿ.
ಸರಿ.
Thank you. ಸ್ವಲ್ಪ ಅಲ್ಲಿ ಮೀಟಿಂಗ್ ಇದೆ.